ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೂ ಮೊದಲೇ ಭಿನ್ನ ರಾಗ ಕೇಳಿ ಬಂದಿದೆ. ಸಾಹಿತಿಗಳು ಭಿನ್ನ ರಾಗವನ್ನು ತಳೆದಿದ್ದಾರೆ. ಸಮ್ಮೇಳನ ಆರಂಭಕ್ಕೂ ಮುನ್ನವೇ ಸಾಹಿತಿಗಳಿಂದ ಆಕ್ಷೇಪ. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ನ ಸಮ್ಮೇಳನಕ್ಕೆ ಭಿನ್ನರಾಗ. ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಸಾಹಿತಿಗಳ ಮಧ್ಯೆ ಸಮನ್ವಯದ ಕೊರತೆ ಕಂಡು ಬರ್ತಾ ಇದೆ. ಡಿಸೆಂಬರ್ ಇಪ್ಪತ್ತರಿಂದ ಮೂರು ದಿನ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ನ ಸಮ್ಮೇಳನ ನಡೆಯುತ್ತೆ. ಆದರೆ ಇಲ್ಲಿ ಸಮನ್ವಯತೆಯ ಕೊರತೆ ಎದ್ದು ಕಾಣ್ತಾ ಇದೆ. ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಮಾತಿಗೆ ಜಿಲ್ಲೆಯ ಸಾಹಿತಿಗಳು ಅಪಸ್ವರವನ್ನೆತ್ತಿದ್ದಾರೆ. ಸಾಹಿತ್ಯ ಸಮ್ಮೇಳನ ಅಂದ ಸಂದರ್ಭದಲ್ಲಿ ಕನ್ನಡವನ್ನು ಉಳಿಸೋದಕ್ಕಿರುವಂಥ ಮಗದೊಂದು ಮಾರ್ಗ ಇದು. ಬಹಳ ಅದ್ಧೂರಿಯಾಗಿ ಸಂಭ್ರಮದಿಂದ ಈ ಕಾರ್ಯಕ್ರಮ ನಡೀಬೇಕಾಗತ್ತೆ. ಆದರೆ ಡಿಸೆಂಬರ್ ಇಪ್ಪತ್ತರಿಂದ ಮೂರು ದಿವಸಗಳ ಕಾಲ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುವ ಪೂರ್ವದಲ್ಲೇ ಸಾಹಿತಿಗಳ ಆಕ್ಷೇಪ ಯಾವ ಕಾರಣಕ್ಕೆ ನೋಡ್ತಾ ಹೋಗಬೇಕು. ಕನ್ನಡ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ಮಾತಿಗೆ ಸಾಹಿತಿಗಳು ಅಪಸ್ವರವನ್ನ ಎತ್ತಿದ್ದಾರೆ. ರಾಜ್ಯಾಧ್ಯಕ್ಷರ ಭಾಷಣ ಮೊಟಕುಗೊಳಿಸಿ ಸಭೆ ಅಂತ್ಯ. ಸಚಿವರ ಮುಂದೆಯೇ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರ ಜೊತೆ ಮಾತಿನ ಚಕಮಕಿ. ಸಚಿವ ಎನ್ ಚಲುವರಾಯಸ್ವಾಮಿ ಅಧ್ಯಕ್ಷತೆಯ ಸಭೆಯಲ್ಲಿ ಗದ್ದಲವೇರ್ಪಟ್ಟಿದೆ. ಮಹೇಶ್ ಜೋಶಿ ಮಾತಾಡೋ ಸಂದರ್ಭದಲ್ಲಿ ಆ ಭಾಷಣವನ್ನ ಮೊಟಕುಗೊಳಿಸಿ ಸಭೆ ಅಂತ್ಯಗೊಂಡಿದೆ. ಮಾತಿನ ಚಕಮಕಿ ಕೂಡ ನಡೆದಿದೆ. ಒಮ್ಮತ ಮೂಡಿಲ್ಲ. ಈ ಹಿನ್ನೆಲೆಯಲ್ಲಿ ಗದ್ದಲದಲ್ಲೇ ಮುಕ್ತಾಯವಾಗಿದೆ ಆ ಸಭೆ. ಹಾಗಾದ್ರೆ ಯಾವ ಕಾರಣಕ್ಕೆ ಅಪಸ್ವರ ಅನ್ನೋದು ಕಂಡು ಬಂತು? ಯಾವ ವಿಚಾರಕ್ಕೆ ಇಲ್ಲಿ ವಿರೋಧ ವ್ಯಕ್ತವಾಯಿತು? ಅಮರಾವತಿ ಹೋಟೆಲ್ನಲ್ಲಿ ನಡೆದಂತಹ ಸಾಹಿತಿಗಳ ಪೂರ್ವಭಾವಿ ಸಭೆ ಇದು. ಆ ಸಭೆಯಲ್ಲಿ ಒಂದಷ್ಟು ಆಕ್ಷೇಪವನ್ನ ಸಾಹಿತಿಗಳೆತ್ತುತ್ತಾರೆ. ಆ ಸಂದರ್ಭದಲ್ಲಿ ಕೊಂಚ ಮಾತಿನ ಚಕಮಕಿ ಏರ್ಪಟ್ಟಿತ್ತು. ಆ ಗದ್ದಲದಲ್ಲೇ ಆ ಸಭೆಯನ್ನ ಅಂತ್ಯ ಮಾಡಲಾಗಿದೆ.
ಪ್ರಕಾಶ್ ಗೌಡ್ರು ಹೇಳಿದ್ರು, ನಾವು ನಿಮ್ಮನ್ನ ನಿಮ್ಮ ಅಭಿಪ್ರಾಯಕ್ಕೆ ವಿರುದ್ಧ ಬೇರೆ ಅಭಿಪ್ರಾಯವನ್ನ ನಾವು ಹೇಳಿದ ಕ್ಷಣಕ್ಕೆ ಚಲುವರಾಯ ಸ್ವಾಮಿ ಅವರನ್ನ ವಿರೋಧಿಸೋದಲ್ಲ.
ಕ್ರಿಯಾಶಾಲಿಯಾಗಿರ್ತಕ್ಕಂಥ ಸಚಿವರು ಇಲ್ಲದೆ ಹೋಗಿದ್ರೆ ನಾವು ಒತ್ತಾಯ ಮಾಡ್ತಾ ಇರಲಿಲ್ಲ.
ಅಭಿಪ್ರಾಯ ಒಂದಲ್ಲ ಒಂದು ಸಮಿತಿಲಿ ಇದ್ದೇವೆ, ಒಂದಲ್ಲ ಒಂದು ಸಮಿತಿ.
ಈ ಸಾಹಿತ್ಯ ಸಮ್ಮೇಳನದ ಧ್ವನಿ ಏನು, ಈ ಸಮ್ಮೇಳನದಿಂದ ಜನ ಏನ್ ಗ್ರಹಿಸ್ತಾರೆ, ಅಥವಾ ಜನ ಸಾಹಿತಿಗಳ ಕುರಿತು ಏನ್ ಮಾತಾಡ್ಕೋತಾರೆ, ಅದು ಬಹಳ ಮುಖ್ಯವೇ ಹೊರತು ನಾವು ಊಟ ಚೆನ್ನಾಗಿ ಹಾಕಿದ್ವ, ಎಲ್ರಿಗೂ ಊಟ ಸಿಗ್ತಾ, ಇವ್ಯಾವು ಬಹಳ ಮುಖ್ಯ ಆಗೋದಿಲ್ಲ. ಆಮೇಲೆ ನಾನು ಬಹಳ ವಿನಯದಿಂದ ಈ ಮಾತನ್ನು ಹೇಳ್ತೀನಿ, ಸಾಹಿತ್ಯದ ಪರಿಭಾಷೆ ವಿನಯ.
ನಮಗೆ ಭಿನ್ನಾಭಿಪ್ರಾಯ ಇದ್ದಾಗ.
ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ರಾಘವೇಂದ್ರ ನೀಡ್ತಾರೆ. ರಾಘವೇಂದ್ರ, ಯಾವ ಕಾರಣಕ್ಕೆ ಈ ಸಭೆಯಲ್ಲಿ ಗದ್ದಲವೇರ್ಪಡ್ತು? ಯಾವ ಮಾತಿಗೆ ಆಕ್ಷೇಪ ವ್ಯಕ್ತವಾಯಿತು? ಯಾಕೆ ಒಮ್ಮತ ಮೂಡಲಿಲ್ಲ?
ಎಸ್ ಏನು ಮಂಡ್ಯದಲ್ಲಿ ಡಿಸೆಂಬರ್ ಇಪ್ಪತ್ತರಿಂದ ಮೂರು ದಿನಗಳ ಕಾಲ ಅಖಿಲ ಭಾರತೀಯ ಕನ್ನಡ ಸಾಹಿತ್ಯ ಪರಿಷತ್ನ ಒಂದು ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇದೆ. ಈ ಒಂದು ಸಮ್ಮೇಳನ ಮಂಡ್ಯದಲ್ಲಿ ನಡೀತಿರುವ ಹಿನ್ನೆಲೆಯಲ್ಲಿ ಈ ಪೂರ್ವಭಾವಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಸಾಹಿತಿಗಳ ಒಂದು ಪೂರ್ವಭಾವಿ ಸಭೆಯನ್ನ ಮಂಡ್ಯದ ಅಮರಾವತಿ ಹೋಟೆಲ್ ನಲ್ಲಿ ನಡೆಸಲಾಗಿತ್ತು. ಈ ಒಂದು ಸಭೆಯಲ್ಲಿ ಏನು ಕಸಾಪ ರಾಜ್ಯ ರಾಜ್ಯಾಧ್ಯಕ್ಷ ಮಹೇಶ್ ಜೋಶಿ ವಿರುದ್ಧ ಇತರ ಸಾಹಿತ್ಯ ಜಿಲ್ಲೆಯ ಸಾಹಿತಿಗಳೆಲ್ಲರೂ ಕೂಡ ಒಂದು ಅಪಸ್ವರವನ್ನ ಎತ್ತಿದ್ರು. ಯಾಕೆಂದ್ರೆ ಏನೀಗ ರಾಜ್ಯಾಧ್ಯಕ್ಷರಾಗಿರುವಂತಹ ಏನು ಇವರಿದ್ದಾರೆ ಮಹೇಶ್ ಜೋಶಿ, ಇವರು ಆ ಕೇವಲ ರಾಜಕೀಯ ನಾಯಕರ ಹಿಂಬಾಲಕರಾಗಿ ಅವರ ಮನೆ ಮುಂದೆ ಕಾಯುವಂತ ಕೆಲಸವನ್ನ ಮಾಡ್ತಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಏನು ಸಭೆಯಲ್ಲಿ ಚರ್ಚೆಯನ್ನ ಮಾಡುವ ಸಂದರ್ಭದಲ್ಲಿ ಆ ಈಗಿನ ನಾಯಕರೆಲ್ಲರೂ ಕೂಡ ಆ ಏನು ಆ ನಾಯಕರ ರಾಜಕೀಯ ನಾಯಕರನ್ನ ತಂದು ಬೆಂಬಲದಿಂದ ಕಸಾಪವನ್ನು ನಡೆಸಬೇಕಾಗಿದೆ ಮಾತುಗಳನ್ನು ಹೇಳಿದ್ರು. ಇದಕ್ಕೆ ಜಿಲ್ಲಾ ಸಾಹಿತಿಗಳೆಲ್ಲರೂ ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿ ಸಾಹಿತಿಗಳಿಗೆ ಇದು ತಕ್ಕದಾದ ಮಾತಲ್ಲ ಅಂತ ಹೇಳಿ ಆ ಏನು ಮಾತಿನ ತಿರುಗೇಟನ್ನ ಕೊಟ್ಟರು. ಈ ವೇಳೆ ಮಾತಿನ ಚಕಮಕಿ ಕೂಡ ನಡೆದು ಸಭೆಯಲ್ಲಿ ಗದ್ದಲ ಕೂಡ ಉಂಟಾಯಿತು. ಕಡೆಗೆ ಏನು ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಮಧ್ಯಪ್ರವೇಶ ಮಾಡಿ ಈ ಸಭೆಯನ್ನ ಆ ಇಲ್ಲೇ ಅಂತ್ಯಗೊಳಿಸಿ ತಾರ್ಕಿಕ ಅಂತ್ಯವನ್ನ ಮಾಡಿ ಯಾರು ಕೂಡ ಸಾಹಿತ್ಯ ಸಮ್ಮೇಳನದಲ್ಲಿ ಕಿತ್ತಾಡೋದು ಬೇಡ, ಯಾಕಂದ್ರೆ ಎಲ್ಲರೂ ಒಗ್ಗಟ್ಟಿಂದ ಶ್ರಮಿಸಿದಾಗಷ್ಟೇ ಸಾಹಿತ್ಯ ಸಮ್ಮೇಳನ ಯಶಸ್ವಿ ಆಗುತ್ತೆ ಅಂತ ಹೇಳಿ ಇಬ್ಬರನ್ನೂ ಸಮಾಧಾನ ಮಾಡಿ ಸಭೆಯನ್ನು ಕೂಡ ಅಂತ್ಯ ಮಾಡಿರುವಂತದ್ದು.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ರಾಘವೇಂದ್ರ.
ಬೆಳಿಗ್ಗೆ ಹತ್ತುವರೆಯಿಂದ ಸಾಯಂಕಾಲ ಐದೂವರೆವರೆಗೆ ಕೂತ್ಕೊಂಡು ಕೇಳಬೇಕು. ಇದು ನಮ್ಮ ಒತ್ತಾಯ.
ನೀವು ಶಾಶ್ವತ
ದಯಮಾಡಿ ನಿಮ್ಗೆಲ್ರಿಗೂ ಒಪ್ಪಿಗೆ ಇದೆಯಾ? ಯಾಕೆಂದ್ರೆ ಕ್ರಿಯಾ ಕ್ರಿಯಾಶಾಲಿಯಾಗಿ ಕ್ರಿಯಾಶಾಲಿಯಾಗಿರ್ತಕ್ಕಂಥ ಸಚಿವರು ಇಲ್ಲದೆ ಹೋಗಿದ್ರೆ ನಾವು ಒತ್ತಾಯ ಮಾಡ್ತಾ ಇರಲಿಲ್ಲ.
ಜಯಪ್ರಕಾಶ್ ಗೌಡ್ರು ಹೇಳಿದ್ರು, ನಾವು ನಿಮ್ಮನ್ನ ನಿಮ್ಮ ಅಭಿಪ್ರಾಯಕ್ಕೆ ವಿರುದ್ಧ ಬೇರೆ ಅಭಿಪ್ರಾಯವನ್ನ ನಾವು ಹೇಳಿದ ಕ್ಷಣಕ್ಕೆ ಚಲುವರಾಯ ಸ್ವಾಮಿ ಅವರು.
ಇಲ್ಲ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.